ಹುಬ್ಬಳ್ಳಿ ಧಾರವಾಡ ಕೇಂದ್ರ ವಿಧಾನಸಭಾ ಕ್ಷೇತ್ರದ ಎರಡೂ ಬ್ಲಾಕ್ ಸಮಿತಿಗಳಾದ ಉಣಕಲ್ ಹಾಗೂ ವಿದ್ಯಾನಗರ ಕಾಂಗ್ರೆಸ್ ಸಮಿತಿಗಳ ವತಿಯಿಂದ ಎಲ್ಲ ಮುಖಂಡರ ಸಭೆಯನ್ನು ಹುಬ್ಬಳ್ಳಿಯ ಮಂತ್ರ ರೆಸಿಡೆನ್ಸಿಯಲ್ಲಿ ದಿನಾಂಕ 23-2-2024ರಂದು ಸಂಜೆ 6 ಗಂಟೆಗೆ ಕರೆಯಲಾಗಿತ್ತು. ಇದರಲ್ಲಿ ಒಕ್ಕೊರಲಿನಿಂದ ಇತ್ತೀಚೆಗೆ ಜಗದೀಶ್ ಶೆಟ್ಟರ್ ಪಕ್ಷ ಬಿಟ್ಟಿದ್ದನ್ನು ಖಂಡಿಸಿದ್ದರು ಮತ್ತು ಎಲ್ಲರೂ ಸರ್ವಾನುಮತದಿಂದ ಆ ಖಾಲಿಯಾದ ವಿಧಾನ ಪರಿಷತ್ ಸದಸ್ಯತ್ವಕ್ಕೆ ಇದೇ ಕ್ಷೇತ್ರದಲ್ಲಿ ಜಗದೀಶ್ ಶೆಟ್ಟರ್ ಅವರಿಂದ ಅನ್ಯಾಯಕ್ಕೆ ಒಳಗಾದಂತಹ ವ್ಯಕ್ತಿಗಳಿಗೆ ಕೊಡಬೇಕೆಂದು ನಿರ್ಧರಿಸಲಾಯಿತು. ಆದ ಕಾರಣ ಎಲ್ಲರೂ ಒಕ್ಕೊರಲಿನಿಂದ ಹಿರಿಯ ಕಾಂಗ್ರೆಸ್ ಮುಖಂಡರು, ಮಾಜಿ ಮಹಾಪೌರರು, ಹಾಲಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದ ಅನಿಲ್ ಕುಮಾರ್ ಪಾಟೀಲ್ ಅವರಿಗೆ ವಿಧಾನ ಪರಿಷತ್ ಸದಸ್ಯರನ್ನಾಗಿ ಮಾಡಬೇಕೆಂದು ತೀರ್ಮಾನಿಸಿ ಸರ್ವಾನುಮತದ ಠರಾವನ್ನು ಅಂಗೀಕರಿಸಲಾಯಿತು. ಈ ಸಭೆಯ ಅಧ್ಯಕ್ಷತೆಯನ್ನು ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಮಾಜಿ ಅಧ್ಯಕ್ಷರಾದ ಶ್ರೀ ಶಿವನಾಯಕ್ ಅವರು ವಹಿಸಿದ್ದರು. ಹಿರಿಯರಾದ ಪ್ರಫುಲ್ ಚಂದ್ರ ರಾಯನಗೌಡರ್ ಹಾಗೂ ರಾಜಾ ದೇಸಾಯಿ ಅವರು ಕಾರ್ಯಕ್ರಮದ ಪ್ರಾಸ್ತಾವಿಕ ಭಾಷಣ ಮಾಡಿದರು. ಈ ಸಂದರ್ಭದಲ್ಲಿ ಉಭಯ ಬ್ಲಾಕ್ ಅಧ್ಯಕ್ಷರಾದ ರಜತ್ ಉಳ್ಳಾಗಡ್ಡಿಮಠ್ ಹಾಗೂ ಶರೀಫ್ ಗರ್ಗದ್, ಮಹಾನಗರ ಪಾಲಿಕೆಯ ವಿರೋಧ ಪಕ್ಷದ ನಾಯಕಿ ಶ್ರೀಮತಿ ಸುವರ್ಣ ಕಲ್ಕುಂಟ್ಲ, ಪಾಲಿಕೆಯ ಸದಸ್ಯರಾದ ಪ್ರಕಾಶ್ ಕುರಹಟ್ಟಿ, ಸಂದೀಪ್ ಕುಮಾರ್, ಆರಿಫ್ ಭದ್ರಾಪುರ್, ಇಕ್ಬಾಲ್ ಸೌನೂರ್, ಚೇತನ್ ಹಿರೇಕೆರೂರ್, ಸಂತೋಷ್ ಜಲವಾದಿ, ಶಿವಕುಮಾರ್ ರಾಯನಗೌಡರ್, ಮಾಜಿ ಪಾಲಿಕೆಯ ಸದಸ್ಯರಾದ ಮೋಹನ್ ಹಿರೇಮನಿ, ಪಿರಾಜಿ ಖಂಡೇಕರ್, ಎಂಎಸ್ ಪಾಟೀಲ್, ಪ್ರಮುಖ ಮುಖಂಡರಾದ ರವಿ ಕಲ್ಯಾಣ್, ಸಾಗರ್ ಹಿರೇಮನಿ, ರವಿ ಬಡ್ನಿ, ಅರ್ಜುನ್ ಪಾಟೀಲ್, ಸಿದ್ಧಾರ್ಥ ಡಂಬಳ್, ಕಾಸಿಂ ಕೂಡಲ್ಗಿ, ಮಂಜುನಾಥ್ ಅಜ್ಗೊಂಡ, ಜಾಕೀರ್ ಬೇಪಾರಿ, ರೈಹಾನ್ ಐನಾಪುರಿ ಇನ್ನುಳಿದಂಥ ಎಲ್ಲ ವಾರ್ಡ್ ಅಧ್ಯಕ್ಷರುಗಳು, ವಾರ್ಡ್ ಸದಸ್ಯರುಗಳು ಹಾಜರಿದ್ದರು.
ನನ್ನ ಸ್ವಾಗತವನ್ನು ಭಾಷಣವನ್ನು ಮುಗಿಸ್ತಾರೆ. ಧನ್ಯವಾದಗಳು MS Patil ಅವರಿಗೆ.
ಎಲ್ಲಾರನ್ನೂ ಅಂತ ಇದು ಮಾಡಲಿಲ್ಲ, ನಾವು ಮುಖಂಡರನ್ನಷ್ಟ ಕರೆಯೋಣ ಅಂತೇಳಿ. ಅಂದ್ರೆ ಹಿರಿಯ ಮುಖಂಡರು ಬಂದ್ರು, ಅವಕಾಶ ವಂಚಿತರಾದೀವಿ ನಾವು. ಅವ್ರು ಸೋತ ಮೇಲೂ ಕೂಡ ಮತ್ತು ದಾಖಲೆ ಮತಗಳಿಂದ ಸೋತರು ಅವರು, ಅದ್ರ ಬಗ್ಗೆ ನಾ ಹೆಚ್ಚಿಗೆ ಮಾತಾಡೋದಿಲ್ಲ. ಆದರೂ ಕೂಡ ನಾವು ಕಾಂಗ್ರೆಸ್ ಪಕ್ಷ ಅವರಿಗೆ ಮಾಜಿ ಮುಖ್ಯಮಂತ್ರಿಗಳನ್ನು ಒಂದು ದೃಷ್ಟಿಯನ್ನು ಇಟ್ಕೊಂಡು ಅವರಿಗೆ ವಿಧಾನ ಪರಿಷತ್ ಸದಸ್ಯರನ್ನಾಗಿ ಮಾಡಿದ್ರು. ಮಾಜಿ ಕಾರ್ಪೊರೇಟರ್ ಆದಂತ ದಾಯಗೋಡಿ ಅವರು ಅದಾರ ಮತ್ತು ಸಂತೋಷ್ ಚಲವಾದಿ ಅವರು ಬಂದಾರ, ಮತ್ತೆ ಪ್ರಕಾಶ್ ಮುರಟ್ಟಿ ಅವರು ಅದಾರ, ಶಿವರಾಯನಗೌಡರು, ಎಲ್ಲರೂ ಸೇರಿ ಇಲ್ಲಿ ಪಕ್ಷವನ್ನ ಕಟ್ಟೋದ್ರ ಕಡೆ ನಾವು ಲಕ್ಷ್ಯ ಕೊಡೋಣ, ನಾವೆಲ್ಲ ಇಲ್ಲಿ ಪಕ್ಷವನ್ನು ಬಲಾಢ್ಯ ಮಾಡೋಣ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿ, ಬಹಳ ಕಡಿಮೆ ಸಮಯದಲ್ಲಿ ಫೋನ್ ಮಾಡಿದ್ರು ಸಹಿತ ಕರೆ.
ಇಲ್ಲಿ ನಮ್ಮ ಸೆಂಟ್ರಲ್ ಕ್ಷೇತ್ರದಲ್ಲಿ ಯಾರ್ಯಾರು ಅಧಿಕಾರ ಸಿಗಬೇಕು, ಅವರು ಸಿಕ್ಕರೆ ಪಕ್ಷವನ್ನು ಮುನ್ನಡೆಸಲಿಕ್ಕೆ, ಪಕ್ಷವನ್ನು ಗಟ್ಟಿ ಮಾಡಲಿಕ್ಕೆ ಸಾಧ್ಯವಾಗ್ತದೆ.
ನಮ್ಮ ಜೊತೆಗೆ ನಿಲ್ತಾರೆ. ಪಕ್ಷ ಸಂಘಟನೆ ಮಾಡೋಕ್ಕಾಗ್ಲಿ, ಇನ್ನೊಂದಕ್ಕೆ ಮತ್ತೊಂದಕ್ಕೆ ನಮಗೂ ಬೇರೆ ಏನೋ ಟ್ರೈ ಮಾಡ್ತಿದ್ದಾರೆ. ನಮ್ಮ ಅನಿಲ್ ಅಣ್ಣವ್ರಿಗೆ MLC seat ಮಾಡಿ ಕೊಟ್ರೆ ಎಲ್ಲರೂ ಕೂಡಿ ಭಾಳ ಹೆಲ್ಪ್ ಆಕೈತಿ. ಇನ್ನೂ ನಮ್ಮ ಸಂಘಟನೆ ತುಂಬಾ ಸ್ಟ್ರಾಂಗ್ ಆಗ್ತೈತಿ. ಎಲ್ಲರೂ ಕೂಡಿ ನಾವು.
ಪಕ್ಷದ ನೆಕ್ಸ್ಟ್ ಹೇಳಿದ್ರೆ.
ಸರ್, ನಮ್ದು ಒಂದು ಪರ್ಸನಲ್ ರಿಕ್ವೆಸ್ಟ್ ಏನಂದ್ರೆ ಸರ್, ನೀವು ಆಲ್ರೆಡಿ ಮಾಜಿ ಮಹಾಪೌರರು ಇದ್ದೀರಿ ಸರ್, ಯಾವ ಥರ ಮಾಡಬೇಕಂತ ನಿಮಗೆಲ್ಲ ಐಡಿಯಾ ಇದೆ. ಈ ಒಂದು MLCಗೆ ನೀವು ಸೂಕ್ತ ಆಗ್ತೀರಂತ ನಮ್ದೊಂದು, ನಾವೆಲ್ಲರೂ ಹೃದಯಪೂರ್ವಕವಾಗಿ ಮನಸ್ಫೂರ್ತಿಯಾಗಿ ನಿಮಗೆ ನಾವು ಸಪೋರ್ಟ್ ಮಾಡ್ತೀವಿ ಸರ್. ನೀವು ಆಗಬೇಕಂತ ಕೇಳ್ಕೊಂತೀನಿ ಮತ್ತು ಮುಖ್ಯವಾಗಿ ನಮ್ಮ ಸೆಂಟ್ರಲ್ ಬಗ್ಗೆ ನೀವು ಸ್ವಲ್ಪ ಗಮನ ಹರಿಸ್ಬೇಕಂತ ಕೇಳ್ಕೊಂತೀನಿ. Thank you so much.
ಯಾಕಂತಂದ್ರೆ ಈಗ ಕೊಟ್ಟು ನಾವೆಲ್ಲ ನಮಗೂ ಒಂಥರ ನೋವಾಗೈತಿ. ಬಂದ್ರು ಎಲ್ಲ ಐತಿ, ಅವ್ರ ಹೆಸರು ತಗೊಳಕ ನಂಗೆ ಆಸೆ ಸಾಹೇಬ ಅನ್ನಂಗಿಲ್ಲ, ಯಾಕಂದ್ರೆ ಅವ್ರ ಜೀವನದಾಗ.
ಈಗ ನಾವೆಲ್ಲರೂ ತಗೊಂಡಿರುವಂಥ ನಿರ್ಣಯಕ್ಕೆ ತಮ್ಮೆಲ್ಲರ ಒಪ್ಪಿಗೆ ಇದೆ ಅಂತ ನಾನು ಭಾವಿಸಿದ್ದೇನೆ. ನಿರ್ಣಯ ಏನಂದ್ರೆ, ಅನಿಲ್ ಕುಮಾರ್ ಪಾಟೀಲ್ ಅವ್ರನ್ನ ವಿಧಾನ ಪರಿಷತ್ಗೆ ಕಳಿಸ್ಬೇಕು, ನಮ್ಮ ಕ್ಷೇತ್ರದಿಂದ ಅವ್ರನ್ನ ಪ್ರತಿನಿಧಿಸಬೇಕು. ನಮ್ಮಿಂದನೇ ಖಾಲಿಯಾಗಿದ್ದು, ನಮ್ಮ ಕ್ಷೇತ್ರದಿಂದ ಪ್ರತಿನಿಧಿಸೋದ್ರಿಂದ ಖಾಲಿಯಾಗಿದ್ದರಿಂದ ಅದು ನಮ್ಮ ಕ್ಷೇತ್ರಕ್ಕೆ ಉಳಿಬೇಕು, ನಮ್ಮ ಬ್ಲಾಕಲ್ಲೇ ಉಳಿಬೇಕು ಅನ್ನುವಂಥ ಉದ್ದೇಶ ನಾವು ಇಟ್ಕೊಂಡಿದ್ದೀವಿ. ತಾವೆಲ್ಲರೂ ಒಪ್ಪಿಗೆ ಇದೆ ಅಂತೇಳಿ ನಾನು ಭಾವಿಸಿ, ನಾನು ಕರೆಸಿ ನಾನು ಮಾತನಾಡೋಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ದಯಮಾಡಿ ಕೈ ಎಬ್ಬಿಸಿ ಒಪ್ಪಿಗೆನ ತೋರಿಸ್ಬೇಕಂತೇಳಿ ನಾನು ಕೇಳ್ತೀನಿ. Thank you.
ಮಾಡಿ ಯಾರು ಸೀನಿಯರ್, ಈಗ ಅನಿಲ್ ಪಾಟೀಲ್ರಿಗೆ ಏನೋ ಒಂದು MLC ಮಾಡ್ತಾರೆ, ರಿಸಲ್ಟ್ ಒಳಗೆ ಮಾಡ್ಕೊಂಡು ಹೇಳಿದ್ರು, ಅದು ಸಂತೋಷದ ವಿಷಯ.
ನಮ್ಮ ರಾಜಕಾರಣ ಬೆಳೀತೈತೆ. ಅನಿಲ್ ಕುಮಾರ್ ಪಾಟೀಲ್ ಸರ್ ಬಗ್ಗೆ ನಾ ಭಾಳ ಗಮನ ಹರಿಸೀನಿ. ಉಣಕಲ್ ಒಳಗೆ ಅವ್ರದ್ದು ಒಂದು ದೊಡ್ಡ ಬ್ಯಾಚ್ ಇತ್ತಂತ ಅವ್ರ ಬಗ್ಗೆ ನಾನು ಕೇಳಿದ್ದೆ. ಒಂದೇ ಬೈಕ್ ಮ್ಯಾಗ, ಒಂದೇ ಗಾಲಿ ಮ್ಯಾಗ ಸರ್ಕಾರದಿಂದ ಮಟ್ಟ ಹೊಡಿತಿದ್ರು. ಅವ್ರ ಸಂಘಟನೆ ಯಾವಾಗಿತ್ರ ಮಾಡ್ಕೊಂಡ್ ಬಂದಾರ. ಅವ್ರ ಹಿರಿಯ ತಲೆಗಳು ಎಷ್ಟೋ ಪರಿಚಯ ಅದಾರ. ಈಗೂ ಅವ್ರು ಕರೆದು ಬರ್ತಾರಂತಾರ. ಅಂತವ್ರು ನಾವು ಬಳಸ್ಕೋಬೇಕಾಗೈತಿ ಪಾರ್ಟಿಯಾಗ.
ಹೇಳ್ತೆ, ಅನಿಲ್ ಪಾಟೀಲ್ರಿಗೆ MLCನ ಕೊಡ್ರಿ ದಯಮಾಡಿ. ಇದು 15-20 ದಿವಸಗಳು ನಾನು ಮುಂದೆ ಹೇಳಿದ ಮಾತು.
ಪಾಟೀಲ್ ಸಣ್ಣ ಹುಡುಗ, ನಮ್ಮ ಮಗನ ದೋಸ್ತು. ಅವನಿಗೆ ಒಂದು ಚಟ ಆಯ್ತು, ಬರೀ ಮೋಟರ್ ಗೊತ್ತಾಯ್ತಿಲ್ಲ. ಆವಾಗೆಲ್ಲ ಅವ್ರು ರಾಜಕೀಯದಾಗ ಬಂದಾನ, ರಾಜಕೀಯದಾಗ ಅದಾನ, ಬೆಳಿತಾನ, ನನಗೆ ಭಾಳ ಖುಷಿ ಆಯ್ತು. MP ticket try ಮಾಡ್ರಿ, ನಾವೆಲ್ಲ ಕೂಡ ಗೆಲ್ಸೋದು. ನೀ ಗ್ರಾಮೀಣ ಅಧ್ಯಕ್ಷ, MP election ಬರ್ತಾ ಇದೆ, ನಿನ್ನ ಡ್ಯೂಟಿ ಐತಿ, ಪ್ರತಿ MLA ಕ್ಷೇತ್ರಕ್ಕೆ ಹೋಗ್ಕೊಂಡು ಮೀಟಿಂಗ್ ಕರ್ಸ್ಬೇಕು, ಭಾಷಣ ಮಾಡಿ ಮಾಡಬೇಕು. ಅಲ್ಲಿ ಹಿರಿಯರಿಗೆ ಕರ್ಸ್.